ನಮಸ್ಕಾರ ರೀ ಎಲ್ಲ ದೊಡ್ಡವ್ರಿಗೆ. ಎಲ್ಲರೂ ಹೆಂಗದ್ರಿಪ್ಪ? ಆರಾಮದ್ರಿ ಅನ್ಕೋತೀನಿ. ನಾನಂತೂ ಆರಾಮದೀನಿ. ಈಗೇನಪ್ಪ ವಿಷಯ ಅಂತಂದ್ರೆ, ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ, ಯಾವುದು ನಾಟಿ ಕೋಳಿ ಮಾರ್ಕೆಟಿಂಗ್ ಮಾಡೋದು ಹೇಗೆ ಅಂತೇಳಿ ಒಂದು ವಿಡಿಯೋ ಮಾಡಿದ್ದೆ. ಅದಕ್ಕೆ ಭಾಳ ಚಲೋ ರೆಸ್ಪಾನ್ಸ್ ಬಂತು ರೀ. ಅದಕ್ಕೆ ಈಗ ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ಮಾರ್ಕೆಟಿಂಗ್ ಮಾಡೋದು ಹೆಂಗೆ ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ ಆ ವಿಡಿಯೋದಾಗ. ಈಗ ಏನಪ್ಪ ಅಂತಂದ್ರೆ, ನಾಟಿ ಕೋಳಿ ಸಾಕಾಣಿಕೆ ಮಾಡೋದು ಲಾಭನ ನಷ್ಟನ ಅಂತಂದ್ರೆ ಮಾಡ್ಬೇಕಾ ಬೇಡವಾ ಅಂಥೇಳಿ ಸಾಕಾಣಿಕೆ, ಅದಕ್ಕೆ ಈ ವಿಡಿಯೋ ಮಾಡತ್ತೇನೆ ರೀ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಎಲ್ಲಿ ಸ್ಕಿಪ್ ಮಾಡಿಬಿಡ್ರಿ. ಮತ್ತು ವಿಡಿಯೋನ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ದೇನ ನೋಡಾಕತ್ತೀರಿ ಅಂಥವ್ರನ್ನ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾ ಮಾಡುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಮತ್ತು ಒಂದು ಲೈಕ್ ಮತ್ತು ಒಂದು ಕಾಮೆಂಟ್ ಅಂತಿರಲಿ. ಮತ್ತು ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾ ಮಾಡುವಂಥ ವಿಡಿಯೋ ನಿಮ್ಗೆ ನೋಟಿಫಿಕೇಷನ್ ರೂಪದಿಂದ ಫಸ್ಟಿಗೆ ಬರ್ತಾವೆ. ಈಗೇನ ಬರ್ರಿಪ್ಪ ಅಂತಂದ್ರೆ, ಮೊದಲಾಗಿ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಕಿವಿ ಮಾತು, ದಯವಿಟ್ಟು ಬೇಜಾರು ಮಾಡ್ಕೊಬಿಡ್ರಿ ಮತ್ತು ಸ್ಕಿಪ್ ಮಾಡಿಬಿಡ್ರಿ, ಅಂದ್ರೆ ಓಡಿಸಿ ನೋಡ್ಬೇಡ್ರಿ, ಪೂರ್ತಿಯಾಗಿ ಒಂದು ಕೇಳಿರಿ. ನೀವು ಬೈದರೂ ಅಡ್ಡಿಲ್ಲ ಅಥವಾ ಹೊಗಳಿದ್ರು ಅಡ್ಡಿಲ್ಲ, ವಿಡಿಯೋನ ಪೂರ್ತಿಯಾಗಿ ಕೇಳ್ರಿ. ಏನಪ್ಪ ಅಂತಂದ್ರೆ ನೋಡಿರಿ, ಈಗ ನಾವು ಈ ಥರ ಈ ಸಾಕಾಣಿಕೆ ಮಾಡೋದು, ಕೋಳಿ ಸಾಕಾಣಿಕೆ ಮಾಡೋದು, ಕೋಳಿ ಸಾಕಾಣಿಕೆ ಮಾಡೋದು, ಮೀನು ಸಾಕಾಣಿಕೆ ಮಾಡೋದು, ಈ ಥರ ವಿಡಿಯೋಗಳನ್ನ ಮಾಡಿದರೆ ಜಾಸ್ತಿ ವ್ಯೂಸ್ ಬರೋದಿಲ್ಲ ರೀ. ಕಾರಣ ಏನಂತ ಹೇಳ್ತೇನೆ ರೀ. ಅದಕ್ಕೆ ನೀವು ವಿಡಿಯೋ ಮಾಡೋ ಕರ್ತವ್ಯ ಅಂತೂ ನಾವು ಮಾಡ್ತೀವಿ, ನೋಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ನಾ ಮಾಡೋ ವಿಡಿಯೋನ ನೂರಕ್ಕೆ ಹತ್ತು ಪರ್ಸೆಂಟ್ ಜನ ಅಂತೂ ನೋಡ್ತಾರಂತೆ ನನ್ನೊಂದು ಅಭಿಪ್ರಾಯ. ಮತ್ತು ಅದಕ್ಕೆ ಕಾರಣನೂ ಹೇಳ್ತೀನಿ. ಇದಕ್ಕೇನಪ್ಪ ಅಂತಂದ್ರೆ, ನಾ ಮಾಡೋ ವಿಡಿಯೋ ಈಗ ನೂರಕ್ಕೆ ಹತ್ತು ಪರ್ಸೆಂಟ್ ಜನಕ್ಕೆ ಯೂಸ್ ಆಕೈತಿ ಆಕೈತಿ ಅಂತಲೂ ನಾ ತಿಳ್ಕೊಂಡೇನಿ ರೀ. ಯಾಕಂತಂದ್ರೆ ಈಗ ಇನ್ನು ತೊಂಬತ್ತು ಪರ್ಸೆಂಟ್ ಜನ ಈ ಫೀಲ್ಡಿಗೆ ಇರೋದಿಲ್ಲ ರೀ, ಮತ್ತು ಈ ವಿಡಿಯೋನೂ ಅವಶ್ಯಕತೆಯೂ ಇರೋದಿಲ್ಲ ರೀ. ಹೀಗಾಗಿ ಜನ ನೋಡೋದಿಲ್ಲ ರೀ. ಈಗೇನು ಹತ್ತು ಪರ್ಸೆಂಟ್ ಜನ ಐತಲ್ಲ, ಇದನ್ನು ಅವ್ರಿಗೆ ಅವಶ್ಯಕತೆ ಇರ್ತೈತಿ ಮತ್ತು ಆ ಕೆಲಸ ಮಾಡೋರಿಗೆ ಈ ವಿಡಿಯೋ ಒಂದು ಮಾಹಿತಿ ಸಿಗ್ತೈತಿ ಒಂದು ಅರ್ಥಪೂರ್ಣವಾಗಿ ಅಂತೇಳಿ ನಾನು ಈ ವಿಡಿಯೋನ ಮಾಡ್ತೇನೆ ರೀ. ಮತ್ತು ಈಗ ವ್ಯೂಸ್ ಯಾಕೆ ಬರೋದಿಲ್ಲ ಅಂತಂದ್ರೆ, ನಮ್ಮ ಇನ್ನು ಇತರೆ ಜನ ತೊಂಬತ್ತು ಪರ್ಸೆಂಟ್ ಜನ ಅಂತ ಹೇಳಿದಲ್ಲ, ಆ ತೊಂಬತ್ತು ಪರ್ಸೆಂಟ್ ಜನ ಅವ್ರದ್ದು ಅದು ವಿಡಿಯೋ ಬೇರೆ ರೀತಿ ಇರ್ತಾವೆ, ತಪ್ಪು ತಿಳಿಬೇಡ್ರಿ. ಅವ್ರು ಬೇರೆ ರೀತಿ ಅಂತಂದ್ರೆ, ಅವ್ರು ಯಾವ ಕೆಲಸ ಇರ್ತೈತಿ, ಅವ್ರು ಯಾವ ಥರ ವಿಡಿಯೋಗಳು ಇರ್ತಾವೆ, ಅವ್ರದ್ದು ಅದು ಒಂದು ಯಾವ ರೂಟ್ ಇರ್ತೈತಿಲ್ಲ ಆ ಥರ ವಿಡಿಯೋಗಳು ನೋಡ್ತಾರೆ. ಹಿಂಗಾಗಿ ನಮ್ಮದು ಏನಪ್ಪ ವಿಡಿಯೋ ಅಂತಂದ್ರೆ, ನಮ್ಗೆ ಈ ಸಾಕಾಣಿಕೆ ಬಗ್ಗೆಗಳು ಈ ಥರ ಆ ಥರ ಸಾಕಾಣಿಕೆಗಳು ಏನಿರ್ತಾವಲ್ಲ ಈ ಫೀಲ್ಡ್ ಒಳಗೆ ಯಾರು ಇರ್ತಾರಲ್ಲ ಅಂಥವ್ರು ವಿಡಿಯೋ ನೋಡ್ತಾರೆ. ಅದಕ್ಕೆ ಆ ತೊಂಬತ್ತು ಪರ್ಸೆಂಟ್ ಜನ ವಿಡಿಯೋನ ನೋಡಲಿ ಬಿಡಲಿ, ಆದ್ರೆ ನಾ ಮಾಡುವಂಥ ವಿಡಿಯೋ ನೀವು ನೋಡ್ತಿದ್ರಲ್ಲ, ನೀವಾದರೂ ಪೂರ್ತಿಯಾಗಿ ನೋಡಿರಿ ಅಂತೇಳಿ ಹೇಳ್ತಾನೆ. ಮತ್ತು ಇನ್ನೊಂದು ತೊಂಬತ್ತು ಪರ್ಸೆಂಟ್ ಜನ ಯಾಕೆ ನೋಡೋಂಗಿಲ್ಲ ಅಂತಂದ್ರೆ ಅವ್ರದ್ದು ವಿಡಿಯೋಗಳು ಬೇರೆ ಅಂತಂದರೆ, ಈಗ ನಾನೇ ನನ್ನದೇ ಭಾಳ ಎಕ್ಸಾಂಪಲ್ ತಗೋರಿ, ಭಾಳ ಏನು ಬೇಡ. ಮೊನ್ನೆ ಒಂದು ನಾನೇ ಯೂಟ್ಯೂಬ್ ಓಪನ್ ಮಾಡಿದೆ. ಯೂಟ್ಯೂಬ್ ಓಪನ್ ಮಾಡಿದಾಗ ನಂಗೆ ಆಶ್ಚರ್ಯ ಕಾದಿತ್ತು ರೀ. ಏನಪ್ಪ ಆಶ್ಚರ್ಯ ಅಂತಂದ್ರೆ, ಬರೀ ಎಪ್ಪತ್ತೆರಡು ತಾಸು ಒಳಗೆ ರೀ ನಲ್ವತ್ತ್ಮೂರು ಲಕ್ಷ ಜನ ವೀಕ್ಷಣೆ ಮಾಡ್ಯಾರ ರೀ ಆ ಒಂದು ವಿಡಿಯೋನ. ಆ ವಿಡಿಯೋ ಎಷ್ಟಪ್ಪ ಅಂತ ನಾಲ್ಕು ನಿಮಿಷ ಐವತ್ತೇಳು ಸೆಕೆಂಡ್ ವಿಡಿಯೋ ಐತ್ರಿ ಅದು. ಆ ವಿಡಿಯೋನ ನಾಲ್ಕು ನಿಮಿಷ ಐವತ್ತೇಳು ಸೆಕೆಂಡ್ ಜನ ಎಪ್ಪತ್ತೆರಡು ತಾಸ್ದಾಗ ನಲ್ವತ್ತ್ಮೂರು ಲಕ್ಷ ಜನ ವೀಕ್ಷಣೆ ಮಾಡ್ಯಾರಂತಂದ್ರೆ ನನಗೂ ಕನ್ಫ್ಯೂಸ್ ಆತ್ರಿ. ಅಂದ್ರೆ ಏನಿದು ಈ ವಿಡಿಯೋ ಒಳಗೆ ಅಂಥದ್ದು ಮಾಹಿತಿ? ಮೇನ್ ಪಿಕ್ಚರ್ ಬೇರೆ ರೀ, ಅಸಲಿ ಕಾರಣ ಅದು ಹೇಳೋದಿಲ್ಲ ರೀ. ಅದು ನೀವೊಂದು ಅರ್ಥ ಮಾಡ್ಕೋರಿ ಮತ್ತು ಅದೊಂದು ಕಲ್ಪನೆನೂ ಮಾಡ್ಕೋರಿ ಯಾವ ಥರ ಅಂಥೇಳಿ. ಮೇನ್ ಪಿಕ್ಚರ್ ಬೇರೆ ಅಂದ್ರೆ ತಮ್ನೇಲ್ ಬೇರೆ, ವಿಡಿಯೋನ ಬೇರೆ ರೀ. ವಿಡಿಯೋ ಯಾವ ಥರ ಅಂತಂದ್ರೆ ಬರೀ ನಾಲ್ಕು ನಿಮಿಷ ಐವತ್ತೇಳು ಸೆಕೆಂಡ್ ವಿಡಿಯೋ ಯಾವುದೂ ಇಲ್ಲ ಅದು, ಬರೀ ಏನಿಲ್ಲ ರೀ. ಒಬ್ಬ ಮನುಷ್ಯ ಬೇಜಾರು ಮಾಡ್ಕೊಬೇಡ್ರಿ. ಒಬ್ಬ ಮನುಷ್ಯ ಏನಪ್ಪ ಅಂತಂದ್ರೆ ಅವ್ನ ಕೆಲಸ ಮಾಡ್ತಿರ್ತಾನೆ. ಅವನ ಕೆಲಸ ಯಾವುದು ಅಂತಂದ್ರೆ ಬಟ್ಟೆ ಹೊಲಿಯೋದು. ಆ ಬಟ್ಟೆ ಹೊಲಿಯೋದು ನಾಲ್ಕು ನಿಮಿಷ ಐವತ್ತೇಳು ಸೆಕೆಂಡ್ ಬಟ್ಟೆ ಹೊಲಿಯೋದು ಏನು ತೋರಿಸೋದಿಲ್ಲ ರೀ ಅವ್ನು. ಅವ್ನ ಮುಖ ಒಂದು ತೋರಿಸ್ತಾನೆ, ಮತ್ತು ಟೈಲರಿಂಗ್ ಏನು ಕೆಲಸ ಬಟ್ಟೆ ಹೊಲಿಯೋದು ಅಂತ ತೋರಿಸ್ತಾನೆ. ಆ ಅದು ಆ ವಿಡಿಯೋನ ನಲ್ವತ್ತ್ಮೂರು ಜನ ನಲ್ವತ್ತ್ಮೂರು ಲಕ್ಷ ಜನ ನೋಡ್ಯಾರಂತಂದ್ರೆ ನನಗೂ ಆಶ್ಚರ್ಯ ಆತ್ರಿ. ಅಂಥದ್ದು ಏನಪ್ಪ ಈ ವಿಡಿಯೋದಾಗ ಅಂತೇಳಿ ಅವನು ಮೇನಾಗಿ ತೋರಿಸಿರೋ ವಿಡಿಯೋ ಅಂತಂದ್ರೆ ಪಿಕ್ಚರ್, ಅದು ಪಿಕ್ಚರೇ ಬೇರೆ ಐತ್ರಿ. ಅದು ಯಾವ ಥರ ಪಿಕ್ಚರ್ ಅಂತಂದ್ರೆ ಫೋಟೋ, ಆ ವಿಡಿಯೋನ ನೀವು ಕಲ್ಪನೆ ಮಾಡ್ಕೋರಿ. ಆ ಥರ ಫೋಟೋನ ಮುಂದೆ ಇಟ್ಕೊಂಡು ಅವ್ನು ಮಾಡೋ ಕೆಲಸನ ವಿಡಿಯೋದಾಗ ಹಾಕ್ಕೊಂಡಾನ್ರಿ. ಅಂದ್ರೆ ಆ ವಿಡಿಯೋನ ಎಷ್ಟು ಜನ ನೋಡಿರ್ಬೇಕು, ಆ ಎಷ್ಟು ಕ್ರೇಜ್ ಇರಬೇಕು ಆ ವಿಡಿಯೋ ಮೇಲೆ ಅಂತೇಳಿ ಆ ನಾನು ನನಗೂ ಒಂದು ಆಶ್ಚರ್ಯ ಆಯ್ತು. ಅದಕ್ಕಾಗಿ ನಾನು ನೋಡಿದೆ, ಈ ನಲ್ವತ್ತ್ಮೂರು ಲಕ್ಷ ಜನ ಏನೈತಪ್ಪ ಇದ್ದಾಗ ಅಂತೇಳಿ ನಾನು ಒಂದು ನೋಡಿ ಬೇಜಾರಾಯ್ತು ನನಗೂ. ಯಾಕಂತಂದ್ರೆ ಈ ಥರ ಜನ ಇರ್ತಾರಲ್ಲ, ಅಂಥ ವಿಡಿಯೋಗಳ್ನ ಇಷ್ಟೊಂದು ನಲ್ವತ್ತ್ಮೂರು ಲಕ್ಷ ಜನ ನೋಡ್ತಾರೆ ಬರೀ ಎಪ್ಪತ್ತ್ಮೂರು ಎಪ್ಪತ್ತೆರಡು ತಾಸ್ನ್ಯಾಗ ಅಂತೇಳಿ ಅಂತೇಳಿ ಬೇಜಾರಾಯ್ತು. ಈಗ ಇಲ್ಲರಿ, ಆ ವಿಡಿಯೋನ ಹಾಳಾಗೋಲ್ರಿ. ಈಗ ನಮ್ಮ ಕತೆಗೆ ಬರೋಣ ರೀ. ಈಗೇನಪ್ಪ ಅಂತಂದ್ರೆ ಸಾಕಾಣಿಕೆ ಬಗ್ಗೆ ಹೇಳತ್ತೇನೆ ರೀ.
ಸಾಕಾಣಿಕೆ ಮಾಡ್ಬೇಕಾ ಬೇಡವಾ ಅಂತೇಳಿ. ಸಾಕಾಣಿಕೆ ದಯವಿಟ್ಟು ಮಾಡೋರಿದ್ದರೆ ಒಂದು ಕಿವಿ ಮಾತು, ಹೊಸ್ದಾಗಿ ಮಾಡೋರಿದ್ದರೆ ದಯವಿಟ್ಟು ನಾಟಿ ಕೋಳಿ, ಬರೀ ನಾಟಿ ಕೋಳಿ ಸಾಕಾಣಿಕೆ ಮಾಡ್ತೇನೆ ಅಂತ ಬರೋರು ಮಾತ್ರ ಈ ಫೀಲ್ಡಿಗೆ ಬರಬೇಡ್ರಿ ಅಂತೇಳಿ. ಯಾಕಂದ್ರೆ ನೀವು ಬೇರೆ ಒಂದು ಯೂಟ್ಯೂಬಲ್ಲಿ ಬೇರೆ ಒಂದು ವಿಡಿಯೋ ಚಾನಲ್ಗಳೆಲ್ಲ ನೋಡ್ಬೋದು ನೀವು. ಡೈರೆಕ್ಟಾಗಿ ಹೇಳ್ತೇನೆ ರೀ, ಯಾವುದು ನಾನು ಬೇರೆದವ್ರಿಗೆ ಒಂದು ಹರ್ಟ್ ಮಾಡ್ಬೇಕು ಅಥವಾ ಬೇಜಾರು ಮಾಡ್ಬೇಕಂತ ಏನಿಲ್ಲ ರೀ. ನಾಟಿ ಕೋಳಿ ಸಾಕಾಣಿಕೆ ಮಾಡಿ ತಿಂಗಳಿಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿರಿ ಅಂತೇಳಿ ದೊಡ್ಡದಾಗಿ ಕೊಟ್ಬಿಡ್ತಾರೆ. ಪಾಪ ನಮ್ಮ ಯುವ ರೈತರು ನೋಡಿ ಮಾ ಸಾಕಾಣಿಕೆ ಮಾಡ್ತಾರೆ. ಆ ಫೀಲ್ಡ್ ಮೇಲೆ ಬಿದ್ದು ಬಂದು ಆಮೇಲೆ ಕಡೆಗೆ ಅದನ್ನು ಅವ್ರು ಹೇಳ್ದಂಗೆಲ್ಲ ಮಾಡಿ ಲಕ್ಷಗಟ್ಟಲೆ ಬಂಡವಾಳ ಹಾಕಿ ಕಡೆಗೆ ಲಾಭ ಕಾಣ್ದಾನ ಹೋಗಿಬಿಡ್ತಾರೆ ಲಾಸ್ ಮಾಡಿಕೊಂಡು. ಅದಕ್ಕೇನಪ್ಪ ಅಂದ್ರೆ ಹೊಸ್ದಾಗಿ ಬರೋರ್ಗೆ ಏನು ಕಿವಿ ಮಾತು ಅಂತಂದ್ರೆ, ಸಾಕಾಣಿಕೆ ಮಾಡಿ, ಅತಿ ಖರ್ಚು ಕಡಿಮೆ ಮಾಡದೆ ಸಾಕಾಣಿಕೆ ಮಾಡಿ, ಲಾಭ ಐತಿ, ಹಂಡ್ರೆಡ್ ಪರ್ಸೆಂಟ್ ಲಾಭ ಐತಿ, ಇಲ್ಲ ಅನ್ನಂಗಿಲ್ಲ. ನೀವು ಮತ್ತೆ ಏನಪ್ಪ ಅಂತಂದ್ರೆ ನಿಮ್ದು ಮನ್ಯಾಗ ಸ್ವಲ್ಪ ಆಗಲಿ, ನೀವು ಸ್ವಲ್ಪ ಒಂದು ಹತ್ತು ಕೋಳಿ ತೊಗೊಂಬಂದು ಅದನ್ನು ಡೆವಲಪ್ ಮಾಡಿ ನೀವು ಕೋಳಿ ಸಾಕಾಣಿಕೆ ಮಾಡಿ. ಮತ್ತು ನೀವು ಜಾಸ್ತಿ ಬಂಡವಾಳ ಹಾಕಿ ಸಾವಿರ ಮರಿ, ಹದಿನೈದು ಸಾವಿರದ ಐನೂರು ಮರಿ, ಎರಡು ಸಾವಿರ ಮರಿಗಟ್ಟಲೆ ತೊಗೊಂಬಂದು ನೀವು ನಾಟಿ ಕೋಳಿ ಸಾಕಾಣಿಕೆ ಮಾಡ್ತೇನೆ ಅಂತಂದ್ರೆ ಅದು ಖಂಡಿತವಾಗಿ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅದು ಲಾಭ ಅಷ್ಟು ಸಿಗೋದಿಲ್ಲ ರೀ. ಯಾಕಂದ್ರೆ ಒಂದು ವರ್ಷ ಮಿನಿಮಮ್ ಕಾಯಬೇಕು. ಆ ತಾಳ್ಮೆ ನಿಮ್ಮ ಹತ್ರ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಲಾಭ ಐತಿ. ಆ ತಾಳ್ಮೆ ಜನರ ಹತ್ರ ಇರೋದಿಲ್ಲ ರೀ. ಅದೇ ನಾ ಮೊದಲೇ ಹೇಳ್ದಂಗೆ ನಮ್ಮಂಥ ವೀಡಿಯೋಗಳ್ನ ಯಾರು ನೋಡೋಂಗಿಲ್ಲ ಅಂತ ಹೇಳಿದ್ನಲ್ಲ, ಆ ಥರ ವೀಡಿಯೋಗಳನ್ನು ಆ ಈ ಥರ ಕೆಲಸ ಮಾಡೋಕನ ಯಾರೂ ಅಷ್ಟು ತಾಳ್ಮೆಯಿಂದ ಸಾಗೋದಿಲ್ಲ ರೀ. ಯಾಕಂದ್ರೆ ಅದು ಭಾಳ ಒಂದು ವರ್ಷಗಟ್ಟಲೆ ಕಾಯ್ಬೇಕಂತಂದ್ರೆ ಭಾಳ ತಾಳ್ಮೆ ಬೇಕು. ಅದಕ್ಕೇನಪ್ಪ ಅಂದ್ರೆ ದಯವಿಟ್ಟು ಈ ಥರ ಮಾಡೋರು, ನೀವು ಓನ್ ಬಿಸ್ನೆಸ್ ಮಾಡ್ತೇನೆ ಅಂತಂದವ್ರು ಯಾರು ಬರ್ಬೇಡ್ರಿ. ನೀವು ಬೇರೆ ಈಗ ಬೇರೆ ಕೆಲಸ ಜೋಡಿ ಇದನ್ನೂ ಒಂದು ಸಾಕಾಣಿಕೆ ಮಾಡೋಣ, ಈ ಕೆಲಸನೂ ಮಾಡೋಣ ಅಂತೇಳಿ ಮಾಡೋರಿದ್ರೆ ದಯವಿಟ್ಟು ಮಾಡಿರಿ, ಲಾಭ ಐತೆ, ಹಂಡ್ರೆಡ್ ಪರ್ಸೆಂಟ್ ಲಾಭ ಇದ್ದೇ ಇರ್ತೈತಿ. ನೀವು ಇದ್ದ ಕೋಳಿನ ಡೆವಲಪ್ ಮಾಡಿ ನೀವು ಸಾಕಾಣಿಕೆ ಮಾಡಿರಿ. ಇದ್ದ ಕೋಳಿ ಒಳಗೆ ಸಾವಿರ ಮಾಡಿರಿ, ಇನ್ನೂ ಒಂದು ಐದುನೂರು ಮಾಡಿರಿ, ಇದ್ರೊಳಗೆ ಮಾಡಿರಿ. ಆದ್ರೆ ಬೇರೆಗಡೆಯಿಂದ ಮರಿ ತೊಗೊಂಬಂದು ನೀವು ಸುಮಾರು ಐವತ್ತು ಅರವತ್ತು ಸಾವಿರ ರೂಪಾಯಿಗಟ್ಟಲೆ ಮರಿ ತೊಗೊಂಬಂದು ನೀವು ಸಾಕಿ ಅದು ವರ್ಷಗಟ್ಟಲೆ ಕಾಯೋದು ಅಂತಂದ್ರೆ ಕಷ್ಟ ಐತಿ. ಹಿಂಗಾಗಿ ಏನಪ್ಪ ಅಂದ್ರೆ ಸಾಕಾಣಿಕೆ ಮಾಡಿರಿ ದಯವಿಟ್ಟು, ಹಂಡ್ರೆಡ್ ಪರ್ಸೆಂಟ್ ಲಾಭ ಇದ್ದೇ ಇರ್ತೈತಿ. ಮತ್ತು ಏನಪ್ಪ ಅಂತಂದ್ರೆ ಸಾಕಾಣಿಕೆ ಮಾಡೋದಕ್ಕಿಂತ ತಾಳ್ಮೆ ಅನ್ನೋದು ಭಾಳ ಮುಖ್ಯ ರೀ. ದಯವಿಟ್ಟು ಈ ತಾಳ್ಮೆಯಿಂದ ಸಾಕಾಣಿಕೆ ಮಾಡಿರಿ ಅಂತೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.